ಬಿಂಬಿತವಾಗಿದ್ದಂಥ ನಮ್ಮ ಪ್ರಧಾನಮಂತ್ರಿಗಳ ಆಪ್ತ ಮೈಸೂರು ಮತ್ತು ಕೊಡಗಿನ ಲೋಕಸಭಾ ಸದಸ್ಯರಂಥ ಪ್ರತಾಪ್ ಸಿಂಹ ಅವರ ಸಹಿಯನ್ನು ಪಡೆದು ಒಳಗಡೆ ಪಾಸ್ ತಗೊಂಡೋಗಿರೋಂಥ ಮನೋರಂಜನ್ ಮತ್ತು ಸಾಗರ್ ಶರ್ಮಾ, ಹೊರಗಡೆ ಇರುವಂಥ ಇಬ್ಬರು ಯುವಕರು, ಒಬ್ಬ ಯುವತಿ, ಇದು ಸಾವು ಏನೋ ಗೊತ್ತಿಲ್ಲದೆ ಆಗಿರ್ಬೋದೇನೋ ಅಂತೇಳಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹದಿಮೂರನೇ ತಾರೀಕು ಅವ್ರ ಆಫೀಸನ್ನು ಸೀಸ್ ಮಾಡಿ, ಸೀಸ್ ಮಾಡಿದ್ರೆ ಒಳಗಡೆ ಇರುವಂಥ ಅನೇಕ ವಿಚಾರಗಳು, ರೆಕಾರ್ಡ್ಗಳು ನಿಮ್ಮ ತನಿಖೆಗೆ ಅನುಕೂಲವಾಗುತ್ತೆ ಅಂತೇಳಿ ಪಕ್ಷದ ವತಿಯಿಂದ ಮಾಡಿದ್ವಿ. ಆದರೆ ನಿನ್ನೆ ಪೊಲೀಸ್ನವರು ಅವ್ರನ್ನ ಅರೆಸ್ಟ್ ಮಾಡಾದ ಮೇಲೆ ಗೊತ್ತಾಗ್ತಾ ಇದೆ, ಅವ್ರ ತಂದೆ ಏನು ಹೇಳಿದ್ರು, ನನ್ನ ಮಗ ಇಂಜಿನಿಯರು ಅಂತೇಳಿ, ಆದರೆ ಅವನು ಎರಡನೇ ವರ್ಷಕ್ಕೆ ಬಿಟ್ಟಿದ್ದಾನೆ ಮತ್ತು ಅವ್ರ ಅಮಾಯಕರೇನಲ್ಲ, ಇದು ಪೂರ್ವ ನಿಯೋಜಿತ ಕೃತ್ಯ. ಕಳೆದ ಎರಡು ಮೂರು ವರ್ಷಗಳಿಂದ ಇದನ್ನು ಪ್ಲ್ಯಾನ್ ಮಾಡಿ ಜುಲೈನಲ್ಲಿ ಒಂದು ಸಾರಿ ಪ್ರತಾಪ್ ಸಿಂಹ ಅವರ ಹತ್ರನೇ ಪಾಸ್ ತಗೊಂಡು ಮನೋರಂಜನ್ ಒಳಗಡೆ ಹೋಗಿದ್ದಾನೆ. ಒಳಗಡೆ ಹೋಗಿ ಯಾವ ರೀತಿ ಒಳಗೋಗಬೇಕು, ಗ್ಯಾಲರಿನಲ್ಲಿ ಎಷ್ಟು ಎತ್ತರ ಇದೆ, ಗ್ಯಾಲರಿಯಿಂದ ಜಿಗಿಬೋದಾ, ಯಾವ ರೀತಿ ಮಾಡಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾನೆ ಜುಲೈನಲ್ಲೇ. ಈಗ ಹತ್ತನೇ ತಾರೀಕು ಮಹಾರಾಷ್ಟ್ರ, ಬಿಹಾರ, ಉತ್ತರ ಪ್ರದೇಶ ಹೀಗೆ ಬೇರೆ ಬೇರೆ ರಾಜ್ಯದ ಇವರ ತಂಡದ ಜೊತೆಗೆ ನಮ್ಮ ಕರ್ನಾಟಕದ ಪ್ರತಾಪ್ ಸಿಂಹ ಅವರ ಶಿಷ್ಯ, ಅನುಯಾಯಿ, ನೆಂಟ, ಅವರ ಜಿಲ್ಲೆಯವರು ಮನೋರಂಜನ್ ಹತ್ತನೇ ತಾರೀಕು ಅವರೆಲ್ಲ ಒಟ್ಟಿಗೆ ಸೇರಿದ್ದಾರೆ. ಇದೇ ದಿನ ಮಾಡಬೇಕು, ಹದಿಮೂರನೇ ತಾರೀಕು ಒಂದು ಗಂಟೆ ಎರಡು ನಿಮಿಷಕ್ಕೆ ಅಂತ ಹೇಳಿ ಸೇರಿ ಆವತ್ತು ಒಳಗಡೆ ಪ್ರತಾಪ್ ಸಿಂಹ ಅವ್ರ ಹತ್ರ ಹಿಂದಿನ ದಿನನೇ ಪಾಸ್ ತಗೊಂಡಿದ್ದಾರೆ. ಯಾಕಂದರೆ ಎರಡು ಥರ ಫಾರ್ಮೇಟ್ ಇರುತ್ತೆ, ಒಂದು ರೆಡ್ ಫಾರ್ಮೇಟು, ಒಂದು ಯೆಲ್ಲೋ ಫಾರ್ಮೇಟು. ಒಳಗಡೆ ಹೋಗಬೇಕು ಅಂತಂದರೆ ರೆಡ್ ಫಾರ್ಮೇಟಲ್ಲಿ ಫಿಲಪ್ ಮಾಡಬೇಕಾಗ್ತದೆ. ಸುಮ್ಮನೆ ಪಾಸನ್ನು ಒಂದು ಚೀಟಿ ಒಳಗೆ ಸೈನ್ ಮಾಡಿಕೊಡುವಂಥದ್ದಲ್ಲ ವ್ಯವಸ್ಥೆ. ಅಲ್ಲಿ ಅಲ್ಲಿ ಫಾರ್ಮೇಟ್ ಇರುತ್ತೆ. ಆ ರೆಡ್ ಫಾರ್ಮೇಟಲ್ಲಿ ವಿ ಐ ಪಿಗಳು ಹೋದರೆ, ವಿವಿಧ ರಾಜ್ಯದ ಮುಖ್ಯಮಂತ್ರಿಗಳು, ಸ್ಪೀಕರ್ಗಳು, ಗಣ್ಯರು ಹೋದರೆ ಡೈರೆಕ್ಟಾಗಿ ಫಿಲಪ್ ಮಾಡಿ ಅವರೇ ಕರ್ಕೊಂಡೋಗಿ ಬಿಡ್ತಾರೆ. ಈ ಯೆಲ್ಲೋ ಪಾಸು ನಮ್ಮಂಥ ಸಾಮಾನ್ಯ ಜನರಿಗೆ ಆ ಫಾರಮಲ್ಲಿ ಫಿಲಪ್ ಮಾಡಿದಾಗ ಆ ಫಾರಮಲ್ಲಿ ಏನಿರುತ್ತೆ, ಒಳಗಡೆ ಹೋದರೆ ಆ ಹೋದಂಥ ವ್ಯಕ್ತಿ ನನಗೆ ತುಂಬ ಚಿರಪರಿಚಿತ, ಇವ್ರು ಏನಾದರೂ ಒಳಗಡೆ ಈ ಥರ ಘಟನೆ ಆದರೆ ನಾನೇ ನೇರ ಹೊಣೆ ಅಂಥೇಳಿ ಪ್ರಿಂಟ್ ಆಗಿರುವಂಥ ಆ ಒಂದು ಫಾರ್ಮೆಟ್ಗೆ ಸಹಿ ಮಾಡಿದ ಮೇಲೆ ಪ್ರತಾಪ್ ಸಿಂಹ ಅವರು ಅದನ್ನು ಸಂಬಂಧಪಟ್ಟ ಇಲಾಖೆಯಲ್ಲಿರುವಂಥ ಪಾಸ್ ಕೊಡೋ ಅಂಥವ್ರು ಆ ಪಾಸ್ ಕೊಡ್ತಾರೆ. ಆ ಪಾಸ್ಗೆ ಎಲ್ಲ ಫಿಲಪ್ ಮಾಡಿ ಅವರ ಪೂರ್ವಾಚಾರ ವಿಚಾರ ಮಾಡಿ ಅವ್ರ ಬಯೋಡೇಟಾ ತಗೊಂಡು ಆಧಾರ್ ಕಾರ್ಡ್ ತೊಗೊಂಡು ಎಲ್ಲ ಆದಮೇಲೆ ಆ ಫಾರಮ್ನ ಫಿಲಪ್ ಮಾಡಿದ ಮೇಲೆ ಆ ಪಾಸ್ನಲ್ಲಿ ಅವ್ನ ಸಹಿ ಹೆಸರು ಹಾಕಿ ಪ್ರತಾಪ್ ಸಿಂಹ ಅವ್ರು ಕಳಿಸ್ತಾರೆ ಆಫೀಸ್ಗೆ. ಅದಾದಮೇಲೆ ಪ್ರತಾಪ್ ಸಿಂಹ ಅವರು ಸಹಿ ಮಾಡ್ತಾರೆ. ಇಷ್ಟೆಲ್ಲ ಸುಮ್ಮನೆ ಪ್ರಕ್ರಿಯೆ ಆದಮೇಲೆ ಪಾಸ್ ಕೊಡೋಂಥ ವಿಚಾರ. ಹೀಗೆ ಅವರು ಒಳಗಡೆ ಸಾಗರ್ ಶರ್ಮಾ ಮತ್ತು ಮನೋರಂಜನ್ ಹೋಗಿದ್ದಾರೆ. ಆ ಸಾಗರ್ ಶರ್ಮಾ ಎರಡು ಬಾರಿ ಮೈಸೂರಿಗೆ ಇವ್ರ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ, ಇಲ್ಲೇ ತಂಗಿದ್ದಾರೆ. ಸೊ ಅವರ ತಂದೆ ತಾಯಿಗಳು ಈ ವಿಚಾರ ಗೊತ್ತಿದೆ.
ಅವರಿಗೆ ಭಾಷೆ ಗೊತ್ತಿಲ್ಲದಿಂದ ಹಿಂದಿ ಮಾತಾಡ್ತಾನೆ ಅಂತ ಅವರು ಅವನ್ನ ಸಾಗರ್ ಶರ್ಮನ ಹೆಚ್ಚಿಗೆ ವಿಚಾರ ಮಾಡ್ಕೊಳಕ್ಕೆ ಹೋಗಿಲ್ಲ. ಆದರೆ ನಮ್ಮ ಹುಡುಗ ಇನ್ನು ಕೆಲಸದಲ್ಲಿರೋನು, ದುಡ್ಡಿಲ್ದೇದವನು, ಅವಿದ್ಯೆ ನಿರುದ್ಯೋಗಿ, ಯಾವ ರೀತಿ ಇವನು ಪದೇ ಪದೇ ಡೆಲ್ಲಿಗೆ ಬಾಂಬೆಗೆ ಹೋಗ್ತಾನೆ ಅನ್ನೋದನ್ನು ತನಿಖೆ ಮಾಡಲಿಲ್ಲ ಅವರು. ಮಗನ ಬಗ್ಗೆ ಕೇರ್ ತಗೊಳ್ಳಿಲ್ಲ. ಅಥವಾ ತಗೊಂಡ್ರು ಅವನು ಭಯೋತ್ಪಾದಕನಂತೆ ಭಗತ್ ಸಿಂಗನ ಹೆಸರಿನಲ್ಲಿ ಸೇನೆ ಕಟ್ಕೊಂಡು ಏನಾದರೂ ಮಾಡಬೇಕು ಅನ್ನೋಂಥ ಹುಡುಗನ್ನ ಇವತ್ತು ಪ್ರತಾಪ್ ಸಿಂಹ ಅವರು ಪ್ರೋತ್ಸಾಹಿಸಿದ್ರು. ಅವರೊಬ್ಬರು ಪತ್ರಕರ್ತರು, ಒಳ್ಳೆ ಬುಕ್ ಓದಂಥವ್ರು, ಒಳ್ಳೆ ಸಾಹಿತಿಗಳು. ಆ ಬುಕ್ಗಳು ಅನೇಕ ಬುಕ್ಗಳನ್ನು ಮೋಸ್ಟ್ಲಿ ಅವನ ಹತ್ರ ದಪ್ಪ ದಪ್ಪ ಬುಕ್ ಇತ್ತು ಅಂತ ಹೇಳ್ತಾರಲ್ಲ ಅವ್ರ ತಂದೆ, ಆ ಬುಕ್ಕನ್ನೆಲ್ಲ ಮೋಸ್ಟ್ಲಿ ಪ್ರತಾಪ್ ಸಿಂಹರೇ ಅವರಿಗೆ ಕೊಟ್ಟಿರ್ಬೋದು, ಆ ಹುಡುಗನಿಗೆ ಅವನ್ನ ಪ್ರಚೋದನೆ ಮಾಡಿರ್ಬೋದು. ಬಿ ಜೆ ಪಿನಲ್ಲಿ ಐದು ವರ್ಷಕ್ಕೊಂದ್ಸತಿ ಚುನಾವಣೆ ಬಂದಾಗ ಕೇಂದ್ರ ಸರ್ಕಾರದಲ್ಲಿ ಈ ಥರ ಘಟನೆಗಳನ್ನು ಮಾಡೋದ್ರ ಮುಖಾಂತರ ದೇಶದ ಸಾರ್ವಜನಿಕರ ಒಂದು ದಿಕ್ಕು ಬದಲಾಯಿಸಬೇಕು, ಅದರ ಮುಖಾಂತರ ಗೆಲ್ಲಬೇಕು ಅನ್ನೋ ಒಂದು ತಂತ್ರ ಯಾವಾಗ ನಡ್ಕೊಂಬರ್ತಾ ಇದೆ ಬಿ ಜೆ ಪಿ ಪಕ್ಷದಲ್ಲಿ. ಅದೇ ಥರ ಇವತ್ತೇನು ಒಳಗಡೆಗೆ ಹೋಗಿ ಭಾರತ್ ಮಾತಾ ಕಿ ಜೈ, ಜೈ ಅಂಬೇಡ್ಕರ್, ಜೈ ಭೀಮ್ ಅಂತ ಕೂಗಿದ್ದಾರೆ. ಅಲ್ಲಿ ಯಾರೂ ಸಹ ಮುಸ್ಲಿಮ್ಸ್ ಇಲ್ಲ, ಶೆಡ್ಯೂಲ್ ಕಾಸ್ಟ್ ಇಲ್ಲ, ಕಾಂಗ್ರೆಸ್ ಪಕ್ಷದ ಅನುಯಾಯಿಗಳಿಲ್ಲ. ಅವ್ರ ತಂದೆ ಏನು ಹೇಳಿದಾರೆ, ಮೋದಿ ಅಭಿಮಾನಿ ಅಂತ. ಮೋದಿ ಅಭಿಮಾನಿ ಹೇಗೆ ಜೈ ಭೀಮ್ ಅಂತ ಹೇಳ್ತಾನೆ ನೀನು? ಹೇಗೆ ಜೈ ಅಂಬೇಡ್ಕರ್ ಅಂತ ಹೇಳ್ತಾನೆ? ಒಬ್ಬ ಮೈಸೂರಿನವನು, ಪ್ರತಾಪ್ ಸಿಂಹರ ಅನುಯಾಯಿ, ಮೋದಿ ಅಭಿಮಾನಿ, ಅಲ್ಲಿ ಘೋಷಣೆ ಕೂಗಿ ಅದನ್ನು ನಮಗೆತ್ತಾಕೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಅದ್ರ ಕೆಟ್ಟ ತರಬೇಕು ಅಂತ ಮಾಡಿದ್ರು, ಅದು ತಿರುಗುಬಾಣ ಆಗಿದೆ. ಇಷ್ಟೆಲ್ಲ ಆದರೂ ಅವ್ರನ್ನ ಯಾಕೆ ಬಂಧಿಸಿಲ್ಲ ಅನ್ನೋ ದೃಷ್ಟಿಯಿಂದ ಈ ಒಂದು ವಿಚಾರದ ರಾಷ್ಟ್ರಪತಿಗಳು ಮಧ್ಯ ಭಾಗವಹಿಸು ಅಂತೇಳಿ ರಾಜ್ಯ ಹಿಂದುಳಿದ ವೇದಿಕೆ ವತಿಯಿಂದ ಶಿವರಾಮ್ ಅವರು ಇವತ್ತು ರಾಷ್ಟ್ರಪತಿಗಳು ಈ ವಿಚಾರದಲ್ಲಿ ನೀವು ಮಧ್ಯ ಪ್ರವೇಶಿಸಿ ಅದರ ಮುಖಾಂತರ ಅವರನ್ನು ಬಂಧಿಸಿ ತನಿಖೆಗೊಳಿಸ್ಬೇಕು ಅಂತೇಳಿ ಸಹಿ ಸಂಗ್ರಹ ಮಾಡುವಂಥ ಕಾರ್ಯಕ್ರಮ ಈ ಥರ ಇವತ್ತು ರಾಜ್ಯ ಹಿಂದುಳಿದ ಅಧ್ಯಕ್ಷ ಆದ ಶಿವರಾಮ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.